ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕೊಂಡಳ್ಳಿ. ಜಗಳೂರು ತಾಲೂಕಿನ ಉಚ್ಚಂಗಿಪುರ, ಮಾದನಹಳ್ಳಿ ಗ್ರಾಮಗಳಲ್ಲಿ ಉದ್ಯೋಗ ಖಾತ್ರಿ ಗ್ರಾಮೀಣ ಕೂಲಿಕಾರರ ಸಂಘದ ವತಿಯಿಂದ ಕೆಲಸ ಮಾಡುವ ಸ್ಥಳದಲ್ಲಿಯೇ ವಿಶ್ವ ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡಿದ ಕೂಲಿಕಾರರು. ಈ ದಿನ ಸಂಭ್ರಮದ ದಿನ ಎಂದ ಗ್ರಾಕು ಸಂಘಟನೆ ಸಂಚಾಲಕಿ ಪಲಗಟ್ಟೆ ಸುಧಾ. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಗ್ರಾಮೀಣ ಕೂಲಿಕಾರರ ಸಂಘದ ಅಧ್ಯಕ್ಷರಾದ ನಾಗರತ್ನ, ಉಪಾಧ್ಯಕ್ಷ ಸುಭಾಷ್ ಚಂದ್ರಕುಮಾರ, ಗೀತಮ್ಮ, ಪರಮೇಶಿ, ಕೃಷ್ಣ ನಾಯ್ಕ ಸೇರಿದಂತೆ ಮುಂತಾದವರು ಕೂಲಿಕಾರರು ಹಾಜರಿದ್ದರು.
ಕಾರ್ಮಿಕರ ದಿನಾಚರಣೆಗೆ, ಕಾರ್ಮಿಕರ ದಿನಾಚರಣೆಗೆ, ಕಾರ್ಮಿಕರ ದಿನಾಚರಣೆಗೆ ಗ್ರಾಕೂಸ್ ಜಿಂದಾಬಾದ್, ಗ್ರಾಕೂಸ್ ಜಿಂದಾಬಾದ್, ಕೂಲಿ ಕಾರ್ಮಿಕ ಸಂಘಟನೆಗೆ, ಕೂಲಿ ಕಾರ್ಮಿಕ ಸಂಘಟನೆಗೆ, ಕಾರ್ಮಿಕರ ದಿನಾಚರಣೆಗೆ, ಕಾರ್ಮಿಕರ ದಿನಾಚರಣೆಗೆ, ಕಾರ್ಮಿಕರ ದಿನಾಚರಣೆಗೆ.
ಇದು ಕಾರ್ಯಕ್ರಮ ಏನು?
ಮಾರ್ಚ್ ಒಂದು ನಮ್ದು ಕಾರ್ಮಿಕರ ದಿನಾಚರಣೆ. ಅದಕ್ಕೆ ಕಾರ್ಮಿಕರೆಲ್ಲ ಸೇರಿ ಕೆರೆಯೊಳಗೆ ಕಾರ್ಮಿಕ ದಿನಾಚರಣೆಯನ್ನು ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಇದು ಕಾರ್ಮಿಕರ ದಿನಾಚರಣೆ ನಮ್ದು. ಅದಕ್ಕೆ ಕಾರ್ಮಿಕರೆಲ್ಲ ಸೇರಿ ಕೆರೆಯೊಳಗೆ ಅದ್ದೂರಿಯಿಂದ, ಪ್ರೀತಿಯಿಂದ, ಸಂಭ್ರಮದಿಂದ ಈ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದೇವೆ. ನಾವು ಕೆಲಸ ಮಾಡೋ ಜಾಗದಲ್ಲಿ ನಾವು ಆಚರಿಸಬೇಕು ಅಂತಂದು ಸಂತೋಷದಿಂದ, ಆತ್ಮವಿಶ್ವಾಸದಿಂದ ನಾವು ಈ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದೇವೆ.
అడ్డం ఇయ్యదట్లా నన్ను చేతి అట్లు ఇంకా నాకు మొఖం కడుతుంది. ಇಲ್ಲ ಚೆನ್ನಾಗೈತ್ ಬಿಡು. ఓయ్ నామి.
ಮತ್ತೆ ಮುಖವಲ್ಲ.